ವಂದಿಸಿದರು. ದೇವಿಯೇ ಪಾವನ ಚರಿತೆ, ದೇವಿಯೇ ಪಾವನ ಚರಿತೆ, ನೀನೇ ಕಾವುದು ನಮ್ಮನು ಕರುಣದಿ ಮಾತೆ. ಭಾವಶುದ್ಧಿಯೊಲಿಂದು ಪದವ, ಭಾವಶುದ್ಧಿಯೊಲಿಂದು ಪದವ ತಾಯೇ ನಾವು ಮರೆಬಂಬೆವು ಕರುಣಿಸ ಭಯವ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ, ನಮಸ್ತಸ್ಯೈ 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 ನಮೋ ನಮಃ.
ಎಳಿರೇ ಹರಿ ಹರಾಧ್ಯರು ಆ ಎಳಿರೇ ಹರಿಹರಾಧ್ಯರು ತಾಳಿ ಧೈರ್ಯವ ಸುರಪ ಮುಖ್ಯರು ತಾಳಿ ಧೈರ್ಯವ ಸುರಪ ಮುಖ್ಯರು ಬೇಡಬಾರದೆ ಬಂದ ಕಷ್ಟವ ಕೇಳಿಕೊಂಡು ಬೇಡಲಾರದೆ ಬಂದ ಕಷ್ಟವ ಕೇಳಿಕೊಂಡು ಏನಿಕೆ.
ನಾರಾಯಣ, ಬ್ರಹ್ಮ, ಮಹೇಶ್ವರ, ಇಂದ್ರಾದಿ ಸುಮನಸರೇ, ಚತುರ್ವೇದಗಳೇ, ಪಂಚಭೂತಗಳೇ, ಷಟ್ಶಾಸ್ತ್ರಗಳೇ, ಸಪ್ತ ಋಷಿಗಳೇ, ಅಷ್ಟ ವಸುಗಳೇ, ಏಕಾದಶ ರುದ್ರರೇ, ದ್ವಾದಶ ಆದಿತ್ಯರೇ, ಸಕಲ ದೇವಾನುದೇವತೆಗಳೇ, ಏಳಿರಿ, ಎದ್ದೇಳಿರಿ, ಧೈರ್ಯ ತಾಳಿರಿ. ಮಕ್ಕಳೇ, ಓಂಕಾರ ಸ್ವರೂಪಿಣಿಯು ಪ್ರಣವ ಬೀಜಾಂತರಿಕ್ತಳು ಇಚ್ಛಾಶಕ್ತಿ ಸಂಯುಕ್ತಳೂ ಆದಂತಹ ನನ್ನನ್ನ ನೀವೆಲ್ಲರೂ ಒಂದೇ ಮನಸ್ಸಿನಿಂದ ಧ್ಯಾನಿಸಿ ಪ್ರಸನ್ನೀಕರಿಸಿಕೊಂಡಿದ್ದೀರಿ. ನಿಶಾಕಮಲದಂತಾಗಿದೆ ನಿಮ್ಮ ವದನ. ಯಾರಿಂದ ಬಂದ ಬವಣೆ? ತಿಳಿಸಿರಿ, ತಿಳಿಸಿರಿ.
ಮಾತಲಾಲಿಸು ಘನ ಮಹಿಷನು ವಿಧಾತನೇತಿಯವನ ಬಲದಿ ಸುರಪಾಪವೆಲ್ಲವ ದೆಸೆಗೆರಿಸಿ ನಿರ್ಭೀತಿಯಿಂದ ಮಾತೆ ನಮಿಸು.
ಅಮ್ಮ,
ನಾರಾಯಣ.
ಅಮ್ಮ, ಇಡೀ ಲೋಕದಲ್ಲಿ ದುರುಳ ಮಹಿಷನ ಉಪಟಳವನ್ನು ತಾಳಲಾಗದೇ ಇದ್ದಾರೆ.
ಹ್ಮ್
ಹಾಗಾಗಿ ನಾವೆಲ್ಲರೂ ಒಂದೇ ಮನಸ್ಸಿನಿಂದ ನಿನ್ನನ್ನು ಧ್ಯಾನಿಸಿದ್ದೇವೆ. ಶೋಣಿತಾಪುರದ ಅಧಿಪತಿಯಾಗಿ ಮೆರೆಯುತ್ತಿರುವಂತಹ ಮಹಿಷ ಎಂಬ ದಾನವನು ಲೋಕಕ್ಕೆಲ್ಲ ಕಂಟಕನಾಗಿದ್ದಾನೆ.
ಮಹಿಷನೇ! ಮಕ್ಕಳೇ, ವಿಧಿಯಿಂದ ವರಪಡೆದಂತಹ ದುರುಳ ಮಹಿಷನು ಲೋಕ ಕಂಟಕನಾಗಿ ಧರ್ಮದ್ರೋಹಿಯಾಗಿ ಬೆರೆ ಮೆರೆಯುತ್ತಿದ್ದಾನೆಯೇ?
ಅಮ್ಮ, ಹಾ,
ವಿಧಿ ಅರಿಯದೆ ಅವನಿಗೆ ವರವನ್ನಿತ್ತೆಯ. ನಾರಾಯಣ, ಅವನನ್ನ ಪೊರೆದೆಯ, ರಕ್ಷಿಸಿದೆಯ. ಮಹೇಶ್ವರ, ಅವನನ್ನ ತರಿಯದೆ ಹೋದೆಯ. ಬಿಡಿರಿ ಭೀತಿಯ, ಆ ದುಷ್ಟನನ್ನ ಸಂಹರಿಸಿ ನಿಮ್ಮ ನಿಮ್ಮೆಲ್ಲರಿಗೂ ಸುಖವನ್ನೊದಗಿಸಿಕೊಡುತ್ತೇನೆ.
ಅಮ್ಮ, ಅಮ್ಮ,
ನಿಶ್ಚಿಂತರಾಗಿರಿ.
ಶಂಕದುರ್ಗರಿದ್ದಾರೆ.
ಶಂಕದುರ್ಗವೇ! ಮಕ್ಕಳೇ, ಶಂಕಾಸುರ, ದುರ್ಗಾಸುರ, ಬಿಡಲಾಸುರ ಎಷ್ಟೇ ಬಲಿಷ್ಠನಾದರೂ ಆ ರಕ್ಕಸರನ್ನ ಅವರ ನೆತ್ತರಿನಿಂದ ನಿಮ್ಮ ಈ ಪೃಥ್ವಿಯನ್ನೇ ತೃಪ್ತಿಗೊಳಿಸುತ್ತೇನೆ.
ಅಮ್ಮ, ಹಾ,
ನಿಶ್ಚಿಂತರಾಗಿರಿ, ಧೈರ್ಯಸ್ಥರಾಗಿರಿ, ಭಯಗೊಳ್ಳದಿರಿ.
ಜಯ ಜಯವೆಂದನು ಸಕಲರು ಮಣಿಯಲಾಗೆ ವಿಶ್ವಕರ್ಮನು ಘನತರದಿ ಶೋಭಿಸುವ ಭೂಷಣ ವಸನ ವರ್ಪಿಸಲು.
ದೇವೇಂದ್ರ, ರಮೆ ಉಮೆ ವಾಣಿಯರೆಲ್ಲ ದೇವಿಯನ್ನು ಅಲಂಕರಿಸುವುದಕ್ಕಾಗಿ ಮುಂದಾಗುತ್ತಾ ಇದ್ದಾರೆ. ನಾವು ಏನಾದರೂ ಮಾಡಬೇಕಲ್ಲ.
ವನಜನಾಭನು ಕರದ ಚಕ್ರವನೀಯನು ತ್ರಿನಯನಾಗ ತ್ರಿಶೂಲವನು ಸಮರ್ಪಿಸಲು ಕನಕ ಗರ್ಭನು ಬ್ರಹ್ಮದಂಡವನೀಯನು ಬ್ರಹ್ಮದಂಡವನಿತ್ತು ಪದಗೆರೆ ಜಯ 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 ಜಯ.
ಅಮ್ಮ, ದುರುಳನ ವಧೆಗಾಗಿ ನೀನು ಕಾಲನಡಿಗೆಯಲ್ಲಿ ಹೋಗುವುದು ಬೇಡ ಅಮ್ಮ. ಇದೋ ನಿನಗೆ ಪರ್ವತ ರಾಜನು ಸಿಂಹರಾಯನನ್ನು ಕಳುಹಿಸಿಕೊಟ್ಟಿದ್ದಾನೆ. ಸಿಂಹವನ್ನು ಏರಿ ನೀನು ದುರುಳನನ್ನು ಸಂಹರಿಸು ತಾಯಿ.
ತ್ರಿಮೂರ್ತಿಗಳೇ, ಇಂದ್ರಾದಿ ಸುಮನಸರೇ, ನೀವಿದ್ದಂತಹ ಆಯುಧಗಳನ್ನ ಅಷ್ಟ ಭುಜಗಳಲ್ಲಿ ಧರಿಸಿದ್ದೇನೆ. ಏರಿಕೊಳ್ಳುವುದಕ್ಕೆ ಪರ್ವತರಾಜನೇ ಮೃಗರಾಜನಾಗಿ ಬಂದಿದ್ದಾನೆ. ದೇವದೊಂದು ಮೊಳಗುವಂತಹ ಈ ಶುಭ ಸಮಯದಲ್ಲಿ ಲೋಕ ಕಂಟಕನಾಗಿ ಮೆರೆಯುವಂತಹ ದುರುಳ ಮಹಿಷನ ವಧೆಗಾಗಿ ಸಿಂಹವಾಹಿನಿಯಾಗುತ್ತೇನೆ, ಸಿಂಹವಾಹಿನಿಯಾಗುತ್ತೇನೆ, ಸಿಂಹವಾಹಿನಿಯಾಗುತ್ತೇನೆ.
ಜಯ ಜಯವೆನುತ್ತಲಿ ಸುರರೆಲ್ಲ, ಜಯ ಜಯವೆನುತ್ತಲಿ ಸುರರೆಲ್ಲ, ಶ್ರೀದೇವಿಯನು ಸಂಸ್ಕರಿಸಿದರು, ಶ್ರೀದೇವಿಯನು ಸಂಸ್ಕರಿಸಿದರು. ಜಯ ಜಯವೆನುತ್ತಲಿ ಸುರರೆಲ್ಲ.